ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 2ನೇ ತರಗತಿಯ ಕನ್ನಡದಲ್ಲಿ ರೈತ ಮತ್ತು ಹದ್ದು ಈ ಒಂದು ಕಥೆಯನ್ನು ಓದ್ತಾ ಇದ್ದೀವಿ ಮಕ್ಕಳ. ನೋಡಿ, ಇಲ್ಲಿ ಏನು ಕೊಟ್ಟಿದ್ದಾರೆ? ಕೆಳಗಿನ ಕಥೆಯನ್ನು ಓದಿಸಿರಿ. ಮಕ್ಕಳ ಕೈಲಿ ಓದಿಸೋದಕ್ಕೆ ಹೇಳ್ತಾ ಇದ್ದಾರೆ ಇಲ್ಲಿ. ಓಕೆನಾ? ನಾವೊಂದ್ಸಲ ಓದ್ತೀನಿ ನೋಡಿ ಮಕ್ಕಳ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದ. ಆ ರೈತ ದಿನಾಲೂ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಒಮ್ಮೆ ಒಂದು ಹದ್ದು ಬಲೆಯೊಳಗೆ ಸಿಕ್ಕಿಕೊಂಡಿತ್ತು. ಅದನ್ನು ರೈತ ನೋಡಿದ. ಹದ್ದಿನ ಸ್ಥಿತಿ ನೋಡಿ ರೈತನಿಗೆ ಕರುಣೆ ಬಂದಿತು. ಹದ್ದನ್ನು ಬಲೆಯಿಂದ ಬಿಡಿಸಿದ. ಅದು ಸಂತಸದಿಂದ ಹಾರಿಹೋಯಿತು. ಊರ ಹೊರಗೆ ರೈತನ ಮನೆ ಇದ್ದಿತು. ಒಮ್ಮೆ ಆತ ಮನೆಯಲ್ಲಿ ಕುಳಿತಿದ್ದ. ಅವನ ಮನೆಯ ಗೋಡೆ ಕುಸಿಯುವ ಸ್ಥಿತಿಯಲ್ಲಿತ್ತು. ಆಕಾಶದಲ್ಲಿ ಹಾರಾಡುತ್ತಿದ್ದ ಹದ್ದು ಅದನ್ನು ಗಮನಿಸಿತು. ಹದ್ದು ಒಂದು ನಾಣ್ಯವನ್ನು ಹುಡುಕಿ ತಂದಿತು. ರೈತನಿಗೆ ಕಾಣುವಂತೆ ಸ್ವಲ್ಪ ದೂರದಲ್ಲಿ ಬೀಳಿಸಿತು. ಅದೇನೆಂದು ನೋಡಲು ರೈತ ಎದ್ದು ಹೊರಗೆ ಬಂದನು. ಆಗ ಗೋಡೆ ಕುಸಿಯಿತು. ಅವನಿಗೆ ಹದ್ದು ಬೇಕೆಂದೇ ನಾಣ್ಯ ತಂದು ಹಾಕಿದ್ದು ಎಂದು ತಿಳಿಯಿತು. ತನ್ನ ಜೀವ ಉಳಿಸಿದ ಹದ್ದಿನ ಕಡೆಗೆ ಪ್ರೀತಿಯಿಂದ ನೋಡಿದನು. ಅದಕ್ಕೆ ಕೈ ಮುಗಿದನು. ಹದ್ದು ಹರ್ಷದಿಂದ ಮುಗಿಲ ಕಡೆಗೆ ಹಾರಿಹೋಯಿತು. ನೀವು ಸಹ ಇದೇ ರೀತಿಯಾಗಿ ಓದೋದನ್ನು ಅಭ್ಯಾಸ ಮಾಡಬೇಕು ಮಕ್ಕಳ. ಇಲ್ಲಿ ನೋಡಿ, ಅಭ್ಯಾಸದಲ್ಲಿ ಕೆಲವೊಂದಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಇದನ್ನು ನೀವು ಹೇಳಬೇಕು. ಹೇಳಬೇಕಂದ್ರೆ ಏನು ಮಾಡಬೇಕು? ಆ ಕಥೆಯನ್ನು ಓದಬೇಕು ಅಲ್ವಾ? ನೋಡಿ ಮಕ್ಕಳ, ಇಲ್ಲಿ ನಿಮಗಾಗಿ ನಾನು ರೈತ ಮತ್ತು ಹದ್ದು ಅಭ್ಯಾಸದಲ್ಲಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದಿದ್ದೇನೆ. ಇದನ್ನು ಓದ್ಬಿಟ್ಟು ನಿಮಗೆ ಟೀಚರ್ ಕೇಳ್ತಾರಲ್ವಾ, ಆ ಟೈಮಲ್ಲಿ ನೀವು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ಬೋದು. ಓಕೆನಾ? ಆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ಇದನ್ನು ಓದಿ ಅಭ್ಯಾಸ ಮಾಡಿಕೊಂಡು ಉತ್ತರವನ್ನು ಹೇಳುವಂಥದ್ದು. ಓಕೆ. ಪ್ರಶ್ನೆ 1, ರೈತ ಎಲ್ಲಿ ಕೆಲಸ ಮಾಡುತ್ತಿದ್ದ? ಉತ್ತರ, ರೈತ ದಿನಾಲೂ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಎಲ್ಲಿ ಕೆಲಸ ಮಾಡ್ತಾ ಇರ್ತಾನೆ ಮಕ್ಕಳ ರೈತ? ತನ್ನ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ರೈತ ದಿನಾಲೂ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಅಂತ ಹೇಳಬೇಕು ನೀವು. ಓಕೆನಾ? ಪ್ರಶ್ನೆ 2, ಹದ್ದು ಎಲ್ಲಿ ಸಿಕ್ಕಿಕೊಂಡಿತ್ತು? ಯಾರು ಹೇಳ್ತೀರಾ ಉತ್ತರನ?
ನೋಡಿ ಉತ್ತರ, ಹದ್ದು ಒಂದು ಬಲೆಯಲ್ಲಿ ಸಿಕ್ಕಿಕೊಂಡಿತ್ತು. ಒಂದು ಬಲೆ ಇರುತ್ತೆ ಮಕ್ಕಳಲ್ಲಿ, ಆ ಬಲೆ ಒಳಗಡೆ ಸಿಕ್ಕಾಕೊಂಡಿತ್ತು. ಪ್ರಶ್ನೆ 3 ನೋಡಿ, ಹದ್ದನ್ನು ಬಲೆಯಿಂದ ಬಿಡಿಸಿದವರು ಯಾರು? ಉತ್ತರ, ಹದ್ದನ್ನು ರೈತ ಬಲೆಯಿಂದ ಬಿಡಿಸಿದನು. ಯಾರು ಬಿಡಿಸಿದ್ದು ಮಕ್ಕಳ ಹದ್ದನ್ನು? ಹದ್ದನ್ನು ರೈತ ಬಲೆಯಿಂದ ಬಿಡಿಸಿದನು. ಪ್ರಶ್ನೆ 4, ರೈತರ ಮನೆಯ ಗೋಡೆ ಯಾವ ಸ್ಥಿತಿಯಲ್ಲಿತ್ತು? ರೈತನ ಮನೆ ಗೋಡೆ ಯಾವ ಸ್ಥಿತಿಯಲ್ಲಿತ್ತು ಮಕ್ಕಳ? ಕುಸಿಯುವಂಥ ಸ್ಥಿತಿಯಲ್ಲಿ. ನೋಡಿ ಉತ್ತರ, ರೈತನ ಮನೆಯ ಗೋಡೆ ಕುಸಿಯುವ ಸ್ಥಿತಿಯಲ್ಲಿತ್ತು. ಓಕೆನಾ? ನೆಕ್ಸ್ಟ್ ಪ್ರಶ್ನೆ 5 ನೋಡಿ, ರೈತ ಹದ್ದಿನ ಕಡೆಗೆ ಹೇಗೆ ನೋಡಿದನು? ಉತ್ತರ, ರೈತ ಹದ್ದಿನ ಕಡೆಗೆ ಪ್ರೀತಿಯಿಂದ ನೋಡಿದನು ಅಲ್ವಾ? ಹದ್ದು ಬೇಕಂತಾನೆ ನಾಣ್ಯ ತಗೊಬಂದು ಹಾಕಿದ್ದು ಅಂತ ರೈತನಿಗೆ ಗೊತ್ತಾಯ್ತಲ್ವಾ? ಹಾಗಾಗಿ ಹದ್ದಿನ ಕಡೆ ತುಂಬ ಪ್ರೀತಿಯಿಂದ ನೋಡ್ತಾನೆ. ಮಕ್ಕಳ, ಇಲ್ಲಿಗೆ ರೈತ ಮತ್ತು ಹದ್ದು ಕಥೆಯನ್ನು ಓದಿದ್ದು ಆಗಿದೆ. ಅದರಲ್ಲಿರುವಂತಹ ಅಭ್ಯಾಸ ಪ್ರಶ್ನೆಗಳಿಗೆ ಉತ್ತರವನ್ನು ಸಹ ಬರೆದು ತೋರಿಸಿದ್ದೇನೆ ಮಕ್ಕಳ. ಒಂದು ಸತಿ ಎರಡು ಸತಿ ನೀವು ಓದ್ಕೊಂಡ್ರೆ ನಿಮಗೆ ಬಾಯ್ಪಾಠ ಆಗಿಬಿಡುತ್ತೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.